ಭಾರತದಲ್ಲಿ ಮತಾಂಧತೆ, ಸಾಮೂಹಿಕ ನರಮೇಧ ಇದಕ್ಕೆ ಭಾಳ ದೀರ್ಘವಾಗಿರ್ತಕ್ಕಂಥ ಇತಿಹಾಸ ಇದೆ. ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರ ಆಳ್ವಿಕೆ ಕಾಲದಲ್ಲೇ ಮಾಪ್ಲಾ ದಂಗೆ ನಡೀತು. ಅಲ್ಲಿ ಯಾರೋ ಟರ್ಕಿಯಲ್ಲಿದ್ದಂಥ ಖಲೀಫನನ್ನು ಇಳಿಸಿದ್ರು ಅಂತ ಕೋಮುಗಲಭೆ ನಡೆಸಿ ನರಮೇಧ ಮಾಡಿದ್ದು ಕೇರಳದ ಮಲಬಾರ್ನಲ್ಲಿ. ನರಮೇಧಕ್ಕೆ ತುತ್ತಾದವರು ಹಿಂದೂಗಳು. ಅವರಿಗೂ ಟರ್ಕಿ ಸುಲ್ತಾನಿಗೂ ಇಲ್ಲಿರುವ ತುರ್ಕರಿಗೂ ಅಲ್ಲಿರುವ ಟರ್ಕಿ ಸುಲ್ತಾನಿಗೂ ಏನೂ ಸಂಬಂಧ ಇರಲಿಲ್ಲ. ಆದರೂ ಇಲ್ಲಿ ಮಾಪ್ಲಾ ನರಮೇಧ ಮಾಡಿದ್ರು. ಪಶ್ಚಿಮ ಬಂಗಾಳದಲ್ಲಿ ನೇರ ಕಾರ್ಯಾಚರಣೆ ಹೆಸರಿನಲ್ಲಿ ದೊಡ್ಡ ನರಮೇಧ ನಡೀತು. ಸ್ವತಂತ್ರ ನಂತರ ರಜಾಕಾರ್ ಮೂವ್ಮೆಂಟ್ ಹೆಸರಿನಲ್ಲಿ ನಡೆದಿದ್ದು ನರಮೇಧವೇ. ಇವತ್ತಿನ AICC ಅಧ್ಯಕ್ಷರ ಕುಟುಂಬವೂ ಕೂಡ ವಿಕ್ಟಿಮೆ. ಅವ್ರ ತಾಯಿನ ಕಳ್ಕೊಳ್ಬೇಕಾಯ್ತು, ಸಹೋದರಿನ ಕಳ್ಕೊಬೇಕಾಯ್ತು. ಸ್ವತಂತ್ರ ನಂತರ ಬಹುಶಃ ದೇಶದ ಉದ್ದಗಲಕ್ಕೆ ಸಾವಿರಾರು ಬಾಂಬ್ ಬ್ಲಾಸ್ಟ್ಗಳು ನಡೆದಿದ್ದಾವೆ. ಅದರಲ್ಲಿ 90% ಇಸ್ಲಾಮಿಕ್ ಸಿದ್ಧಾಂತದಿಂದ ಪ್ರಚೋದನೆ ಪಡೆದಂಥ ಭಯೋತ್ಪಾದಕರು, 10% ಮಾವೋ ಮತ್ತು ಕಾರ್ಲ್ ಮಾರ್ಕ್ಸ್ ಸಿದ್ಧಾಂತದಿಂದ ಪ್ರಚೋದನೆ ಪಡೆದಂಥ ಭಯೋತ್ಪಾದಕರು. ಉದ್ದೇಶ ಹಿಂಸೆ, ನರಮೇಧ, ಭೀತಿಯನ್ನುಂಟು ಮಾಡೋದು, ಆ ಭಯವನ್ನು ನಿರ್ಮಾಣ ಮಾಡಿ ಭಾರತವನ್ನು ಮಣಿಸುವ ಷಡ್ಯಂತ್ರದ ಭಾಗವಾಗಿಯೇ ನಡೆದಿದ್ದು. ಈಗ ಮುಂಚೆ ಎಲ್ಲ ಏನು ಹೇಳ್ತಾ ಇದ್ರು, ಶಿಕ್ಷಣ ಇಲ್ಲದೆ ಇರ್ತಕ್ಕಂಥವ್ರು, ಬಡವರು ಬಹಳ ಬೇಗ ಭಯೋತ್ಪಾದಕರ ಜಾಲಕ್ಕೆ ಸಿಕ್ಕಿಬೀಳ್ತಾರೆ, ಅವರ ಕೈಗೊಂಬೆಗಳಾಗ್ತಾರೆ. ಯಾಕೆ ಅಂದರೆ ಅವ್ರಿಗೆ ಬಡತನ ಇದೆ, ಯಾಕೆ ಅಂದರೆ ಅವರಿಗೆ ಎಜುಕೇಷನ್ ಇಲ್ಲ ಅನ್ನುವ ಮಾತನ್ನೆಲ್ಲ ಹೇಳ್ತಾ ಇದ್ರು.
ಬಿನ್ ಲಾಡೆನ್ ಹುಟ್ಟಬೇಕಾದ್ರೆ ಸಾವಿರಾರು ಕೋಟಿ ರೂಪಾಯಿಗಳ ಒಡೆಯ, ಬೆಳ್ಳಿ ಸ್ಪೂನ್ ಅಲ್ಲ, ವಜ್ರದ ಮಣಿ ಪೋಣಿಸಿರ್ತಕ್ಕಂಥ ಚಿನ್ನದ ಸ್ಪೂನ್ನೇ ಇಟ್ಕೊಂಡು ತಿನ್ನುವಷ್ಟು ಸಂಪತ್ತಿತ್ತು, ಅದರಲ್ಲೇ ತಿನ್ನುವಷ್ಟು, ಚಿನ್ನದ ಸ್ಪೂನ್ನಲ್ಲೇ ಚಿನ್ನದ ತಟ್ಟೆಲೇ. ಆದರೂ ಅವನು ಭಯೋತ್ಪಾದಕ ಆದ. ಈಗ ಶಂಕಿತ ಉಗ್ರರು ಅಂಥೇಳಿ ಯಾರ್ಯಾರನ್ನ ಅರೆಸ್ಟ್ ಮಾಡಿದ್ದಾರೆ, ಅವ್ರು ಯಾರು ಅನ್ಪಡ್ಗಳಲ್ಲ, ಅನಕ್ಷರಸ್ಥರಲ್ಲ. ಅದ್ರಲ್ಲಿ ಬಹುತೇಕ ಜನ ಡಾಕ್ಟ್ರು, ಕೆಲವರು ಇಂಜಿನಿಯರ್ಸು, ಕೆಲವರ ಬ್ಯಾಕ್ಗ್ರೌಂಡು ಅಂದರೆ ಶ್ರೀಮಂತ ಕುಟುಂಬದ ಹಿನ್ನೆಲೆಯಿಂದ ಬಂದವರು. ಯಾಕೆ ಭಯೋತ್ಪಾದಕರಾದರು? ಈ ಸಾಫ್ಟ್ವೇರ್ ಯಾವುದು? ಈ ಭಯೋತ್ಪಾದಕರನ್ನು ತಯಾರು ಮಾಡುವ ಸಾಫ್ಟ್ವೇರ್ ಯಾವುದು? ಇಲ್ಲಿ ರಿಲಿಜಿಯಸ್ ಪ್ರಾಕ್ಟೀಸಿಗೆ ಭಾರತದಲ್ಲಿರುವಷ್ಟು ಸ್ವಾತಂತ್ರ್ಯ ಇನ್ನೆಲ್ಲೂ ಇಲ್ಲ. ಗಣೇಶನ ಮೆರವಣಿಗೆ ಆದರೂ ಆತಂಕದಲ್ಲಿ ನಡಿಬೇಕಾಗತ್ತೆ. ಇಲ್ಲಿ ಈದ್ ಮಿಲಾದ್ ಯಾವತ್ತೂ ಆತಂಕದಲ್ಲಿ ನಡೆದಿಲ್ಲ. ಆದರೂ ಬಾಂಬ್ ಬಿಡಬೇಕು ಅಂತವರಿಗೆ ಹೆಂಗೆ ಅನಿಸುತ್ತೆ? ಒಬ್ಬರು ಮೌಲ್ವಿ ಹೇಳಿಕೆ ನಾನು ನೆನ್ನೆ ಗಮನಿಸಿದೆ. ಅಮಾಯಕರನ್ನ ಕೊಲ್ಲೋದನ್ನು ಇಸ್ಲಾಂ ಒಪ್ಪೋದಿಲ್ಲ, ಹೀಗೆ ಕೊಲ್ಲುವವರು ನಿಜವಾದ ಮುಸಲ್ಮಾನರೇ ಅಲ್ಲ. ಅವ್ರು ಹೇಳಿದ್ದೇ ನಿಜ ಆಗಿದ್ರೆ ಇವರೆಲ್ಲರೂ ಭಯೋತ್ಪಾದನೆ ಮಾಡ್ತಿರೋದೇ ಇಸ್ಲಾಮನ್ನು ವಿಸ್ತರಿಸೋದಕ್ಕೆ. ಹಂಗಾರೆ ಯಾವ ಇಸ್ಲಾಂ ಸತ್ಯ? ಈ ಸಾಫ್ಟ್ವೇರು ಎಲ್ಲೆವರೆಗೂ ಮಾನವೀಯತೆಯನ್ನು ಅಳವಡಿಸ್ಕೊಳ್ಳೋದಿಲ್ವೋ, ಈ ಸಾಫ್ಟ್ವೇರ್ ಎಲ್ಲೆವರೆಗೂ ಸರ್ವಧರ್ಮ ಸಮಭಾವವನ್ನು ಎತ್ತಿ ಹಿಡಿಯೋದಿಲ್ವೋ, ಈ ಸಾಫ್ಟ್ವೇರ್ ಎಲ್ಲಿವರೆಗೂ ಹಲಾಲ್ ಮತ್ತು ಹರಾಮ್ ಹೆಸರಿನಲ್ಲಿ ಸಮಾಜವನ್ನು ವಿಭಜಿಸೋದಿಲ್ವೋ, ಅಲ್ಲಿವರೆಗೂ ಮೊಹಮ್ಮದ್ ಮುಜಾಹಿಲ್ ಥರದವರು, ಯಾಸಿನ್ ಮಲ್ಲಿಕ್ ಥರದವರು, ಕಸಬ್ ಥರದವರು, ಯಾಸಿನ್ ಭಟ್ಕಳ್ ಥರದವ್ರು ಹುಟ್ಟತಾನೆ ಇರ್ತಾರೆ. ಅವರೆಲ್ಲ ಹಾರ್ಡ್ವೇರ್ಗಳು. ಆದರೆ ಪ್ರಚೋದಿಸುವ ಸಾಫ್ಟ್ವೇರು ಇಂಥವ್ರನ್ನ ತಯಾರು ಮಾಡ್ತಾನೆ ಇರುತ್ತೆ. ಇದಕ್ಕೆ ಸಮಾಜ ಮತ್ತು ರಾಷ್ಟ್ರ ಇದನ್ನು ಇರುವ ರೀತಿಯಲ್ಲೇ ಎದುರಿಸದೇ ಇದ್ದರೆ, ಸಾಮಾಜಿಕ ಒತ್ತಡಗಳ ನಿರ್ಮಾಣ ಆಗದೇ ಇದ್ದರೆ, ಹಾರ್ಡ್ವೇರ್ಗಳನ್ನು ಬಡಿಯೋದ್ರಿಂದ ತಾತ್ಕಾಲಿಕ ಶಮನ ಆಗುತ್ತೆ. ಸಾಫ್ಟ್ವೇರ್ ರಿಪೇರಿ ಆದರೆ ಮಾತ್ರ ಹಾರ್ಡ್ವೇರ್ಗಳು ಪ್ರೊಡಕ್ಷನ್ ನಿಲ್ಲುತ್ತೆ. ಆ ಸಾಫ್ಟ್ವೇರ್ ರಿಪೇರಿ ಆಗಬೇಕು ಅಂದರೆ ಇದನ್ನು ಐಸೋಲೇಟೆಡ್ ಇನ್ಸಿಡೆಂಟ್ ಆಗಿ ನೋಡಬಾರ್ದು. ಯಾಕೆಂದರೆ ದೇಶದಲ್ಲಿ ನಡೆದ ಸಾವಿರಾರು ದಂಗೆಗಳ ಹಿಂದೆ ಇರೋದು ಒಂದೇ ಸಿದ್ಧಾಂತ. ಹಾಗಾಗಿ ಯಾವುದೋ ಒಬ್ಬ ಮೊಹಮ್ಮದ್ ಮುಜಾಮಿಲ್ ಮಾಡಿರೋ ಘಟನೆ ಅಂತಲೋ ಅಂತ ನೋಡ್ದಲೇ ಇದ್ರ ಹಿಂದ್ಗಡೆ ಇರುವಂಥ ಸಿದ್ಧಾಂತವನ್ನು ಸಾರ್ವಜನಿಕ ವಿಮರ್ಶೆಗೆ ಒಳಪಡಿಸ್ಬೇಕು. ಯಾಕೆ ಅವರೆಲ್ಲ ಭಯೋತ್ಪಾದಕರಾಗ್ತಿದ್ದಾರೆ? ಬಡತನ ಅಲ್ಲ ಕಾರಣ, ಶಿಕ್ಷಣ ಅಲ್ಲ ಕಾರಣ. ಜೀವ ಉಳಿಸ್ಬೇಕು, ಉಳಿಸು ಅಂತ ಉಳಿಸುವ ಶಿಕ್ಷಣ ಅವ್ರಿಗೆ ಕೊಟ್ಟಿದೆ. ಆದರೆ ಜೀವ ತೆಗೆಯುವಂಥ ಸಾಫ್ಟ್ವೇರ್ ಅವ್ರನ್ನ ಹ್ಯಾಕ್ ಮಾಡಿದೆ. ಅವ್ರನ್ನ ಜೀವ ತೆಗೆಯೋದಕ್ಕೆ ಪ್ರಚೋದಿಸಿದಂಥ ಸಾಫ್ಟ್ವೇರು ಅದನ್ನು ಡೆಸ್ಟ್ರಾಯ್ ಮಾಡದೇ ಇದ್ದರೆ ಇಂಥವ್ರು ಇವನು ಬಿಡ್ತಾನೆ, ಇನ್ನೊಬ್ಬ ಶುರುವಾಗ್ತಾನೆ, ಇನ್ನು ಕೆಲವು ಕಾಲ ಬಿಟ್ಟ ಮೇಲೆ ಇನ್ನೊಂದು ರೀತಿ ಶುರುವಾಗುತ್ತೆ. ಇದು ನನಗನ್ಸುತ್ತೆ ವಿಮರ್ಶೆ, ಸಾರ್ವಜನಿಕ ವಿಮರ್ಶೆ ಆಗಬೇಕು ಮತ್ತು ಸಾಮಾಜಿಕವಾಗಿ, ರಾಜಕೀಯವಾಗಿ ಇಡೀ ದೇಶ ಒಂದಾಗಿ ಎದುರಿಸಬೇಕು. ಇಲ್ಲಿ ಲಾಭ ನಷ್ಟದ ಲೆಕ್ಕಾಚಾರ ಹಾಕಬಾರ್ದು.